ಮಾತಾಡಿ.
ನಮಸ್ಕಾರ ಸರ್, ನಂದು ಎತ್ತಪ್ಪನಟ್ಟಿ ಅಂತ ನಮ್ಮ ಗ್ರಾಮ. ಎತ್ತಪ್ಪನಟ್ಟಿ ಗ್ರಾಮದಲ್ಲಿ ನಾವು ಮುತ್ತಯ್ಯ ಅಂತ. ನಮ್ಮ ಜಮೀನು ಹಿಂಗೆ ಎಲ್ಲ ಅನಾಹುತ ಮಾಡಿ ಬೇರೆಯವ್ರು ಬಂದು ಎಲ್ಲ ಅಪಹರಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ತಾ ಇದು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಯಾಕೆ ಸರ್ ಹಿಂಗೆ ಇದು ನಮ್ಮ ಇಂಡಸ್ಟ್ರಿಯಲ್ಗೆ ಹೋಯಿತು. ಇಂಡಸ್ಟ್ರಿಯಲ್ಗೆ ಹೋದ ಟೈಮ್ನಲ್ಲಿ ನಮ್ಮನ್ನು ಕರೀದಲೇ, ನಮ್ಮನ್ನೇನು ಮಾಡ್ದಲೇ ನಮ್ಮ ಜಮೀನೆಲ್ಲನ ಬೇರೆಯವ್ರು ಬಂದು, ಬೇರೆ ತಾಲ್ಲೂಕ್ನವ್ರು ಬಂದು ನಮ್ಮ ಜಮೀನೆಲ್ಲನ ಕ್ರಯಕ್ಕೆ ತಗೊಂಡು ಹೋದರೆ ನಾವು ಎಲ್ಲಿಗೆ ಹೋಗ್ಬೇಕು? ನಾವೇ ನಮ್ಮ ತಾತಗಳೇ ಸತ್ತೋಗ್ಯವ್ರೆ, ನಾವು ಮಾಡಿಕೊಡೋರೇ ಇಲ್ಲ ಅಲ್ಲಿ. ಅಂಥದ್ದೋಗಿ ನಮ್ಮ ತಾತನ ಹೆಸ್ರಿಗಿರೋದ ನಮ್ಮ ಅಪ್ಪಗಳು ಮಾಡಿಕೊಟ್ಟಿಲ್ಲ, ಇಲ್ಲ ನಾವು ಮಕ್ಕಳು ಮಾಡಿಕೊಟ್ಟಿಲ್ಲ. ಬೇರೆಯವ್ರು ಬಂದು ಜಮೀನು ಮಾಡೇ ನಮ್ಮ ಜಮೀನು ಬೇರೆ ಮಾಡ್ಕೊಂಡು ಹೋದರೆ ನಾವು ಎಲ್ಲಿಗೆ ಹೋಗ್ಬೇಕು? ನಾವು ತಿಳುವಳಿಕೆ ಇಲ್ದವರು ಹೆಬ್ಬೆಟ್ಟು ಹೊತ್ಕೊಂಡು ನಮಗೆ ಗೊತ್ತಿಲ್ಲ ಗುರಿ ಇಲ್ಲ, ನಾವೆಲ್ಲ ಕುರಿ ದನ ಕಾಯ್ಕೊಂಡು ಇರುವಾಗೆ ಹಿಂಗೆ ವಲಸೆ ಹೋದ ಟೈಮ್ನಲ್ಲಿ ಹಿಂಗೆ ಬಂದು ನಮಗೆ ಅನ್ಯಾಯ ಮಾಡಿ ಬೇರೇನು ಕೊಟ್ನಳ್ಳಿ ಮುದ್ದಯ್ಯ ಅಮ್ಮರು ನಮ್ಮ ಜಮೀನು ಹೊಡ್ಕೊಂಡು ಮಾರಿರೆ ನಾವು ಎಲ್ಲಿಗೆ ಹೋಗ್ಬೇಕು? ನಮ್ಮ ಜಮೀನುಗಳು ಈ ಥರ ನಮ್ಮ ಶಿರಾ ತಾಲೂಕು ಮೂರು ನಾಲ್ಕು ಆಗಿ ಮೂರು ನಾಲ್ಕು ಕಡೆ ಆಗಿವೆ. ದೊಡ್ಡ ಸಿವಿಲ್ ಆಗಿತ್ತು ಹಿಂದೊಂದು ಸಾರಿ, ಎತ್ತಪ್ಪನಟ್ಟಿಲಿ ಆಯ್ತು, ಮತ್ತು ಇನ್ನೊಂದು ಬೇರೆ ಕಡೆ ಆಗ್ತಾಯಿದೆ. ಎಲ್ಲ ಅಧಿಕಾರಿಗಳು ನಮ್ಮ ಕಡೆಗೆ ಒಂದು ಸ್ವಲ್ಪ ಗಮನ ಹರಿಸಿ ಕಾಡುಗೊಲ್ಲರ ಕಡೆಗೆ ಯಾಕೆ ಈ ಥರ ಆಗ್ತೈತೆ? ಅವರು ಅವಿದ್ಯಾವಂತರು ಮತ್ತು ತಿಳುವಳಿಕೆ ಇಲ್ಲದ ಜನಗಳು, ಅವರು ಅವಿದ್ಯಾವಂತರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವ್ರಿಗೆ ತಿಳುವಳಿಕೆ ಇಲ್ಲದ ಕಾರಣದಿಂದ ಬೇರೆಯವ್ರು ಬಂದು ಇಲ್ಲಿ ಅಪಹರಿಸ್ಕೊಂಡು ಹೋಗ್ತಲ್ಲ. ಇಂಡಸ್ಟ್ರಿಯಲ್ಲಿ ಹೋದ್ರೂ ಇಲ್ಲಿ ಬೇರೆಯವ್ರು ಬಂದು ನಮ್ಮ ಜಮೀನುಗಳೆಲ್ಲ ಬೇರೆ ಕಡೆ ತಗೊಂಡು ಹೋಗ್ತಾ ಇದ್ದಲ್ಲ, ಕ್ರಯ ಮಾಡ್ಕೊಂತ ಇಲ್ಲಿ ರಿಜಿಸ್ಟರ್ ಆಗಂಗಿಲ್ಲ ನಮ್ಮ ತಾಲೂಕಿನ ಶಿರಾ ತಾಲೂಕಿನಲ್ಲಿ. ಅಂಥದ್ದು ಈ ರಿಜಿಸ್ಟರ್ ಮಾಡಿಕೊಡ್ತಾರೆ. ಅವ್ರ ಹೆಸರು ಪದ್ಮಾವತಿ ಮೇಡಮರು, ತಹಸೀಲ್ದಾರ್ ಅಲ್ಲ, ಸಬ್ ರಿಜಿಸ್ಟರ್ ಆಫೀಸರ್. ನಮ್ಮ ಹೊಲನ ಬರೇ I D card ಮೂಲಕನೇ ಮಾಡಿಕೊಟ್ಟವ್ರೆ ಕ್ರಯನ. ಅದು ಹೆಂಗೆ ಮಾಡಿಕೊಟ್ರು? ನಮ್ಗೆ ತಿಳುವಳಿಕೆ ಅದು ಮಾಡುವಲ್ಲ. ತಿಳುವಳಿಕೆಯಲ್ಲಿ ನಮ್ಮ ಸಾ ತಾತ ಸತ್ತು ಇಲ್ಲಿಗಾಗಲೇ ಐವತ್ತು ವರ್ಷದ ಮೇಲೆ ಐತೆ, ನಮ್ಮ ಅಪ್ಪ ಸತ್ತು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಗೈತೆ. ಮೊನ್ನೆ ನಮ್ಮ ಜಮೀನೆಲ್ಲ ಅಪಹರಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾವ್ಯಾರು ಮಕ್ಳುಗಳು ಕೊಟ್ಟಿಲ್ಲ. ಈ ಥರ ಮಾಡಿ ನಮ್ಮ ಅನ್ಯಾಯ ಮಾಡ್ತಾ ಇದ್ದಾರೆ. ನೀವು ಸ್ವಲ್ಪ ಗಮನ ಹರಿಸಬೇಕು ಅಧಿಕಾರಿಗಳು.
ಎ ಸಿ
ಎ ಸಿ ಅವರು ಇದನ್ನು ಕ್ರಮ ತಗೋಬೇಕಾಗಿ ವಿನಂತಿ.
ನೋಟಿಸ್ ಕಳ್ಸ್ಯಾರ.
ನೋಟಿಸು ಬೇರೆ ನಮಗೆ ನೋಟಿಸ್ ಕಳ್ಸವ್ರೆ ಅವ್ರ ಕಡೆಯಿಂದ, ಕ್ರಯದಾರರ ಕಡೆಯಿಂದ ನೋಟಿಸ್ ಕ್ರಯ ಮಾಡ್ಕೊಂಡವ್ರು ಇವಾಗ ನಮಗೆ ನೋಟಿಸ್ ಜಾರಿ ಮಾಡ್ಯವ್ರೆ, ಖಾತೆ ಮಾಡಿಕೊಡಿ ಅಂತ ನಾ ಎ ಸಿ ಅವ್ರಿಗೆ. ಹಿಂಗೆಲ್ಲ ಅನ್ಯಾಯ ಮಾಡ್ತಾ ಇದ್ದಾರೆ. ನಾವು ಅವಿದ್ಯಾವಂತ ಸಂಖ್ಯೆ ಜಾಸ್ತಿ ಐತೆ ನಮ್ಮೂರಲ್ಲಿ. ನಾವು ಅವಿದ್ಯಾವಂತರೇ. ನಮ್ಮ ನಾವು ಒಂದು ಅರವತ್ತೆಪ್ಪತ್ತು ಪೀಳಿಗೆ ಹುಡುಗರು ಮಕ್ಕಳು ಎಲ್ಲ ಇದ್ದೀವಿ. ಮೂರ್ನಾಲ್ಕು ಕುಟುಂಬದ ಜಮ ಜನ ಇದ್ದೀವಿ. ನಮಗೆಲ್ಲ ಹಿಂಗೆ ಅನ್ಯಾಯ ಮಾಡಿ ನಾವು ಎಲ್ಲಿಗೆ ಹೋಗ್ಬೇಕು? ನೀವೆಲ್ಲ ಅಧಿಕಾರಿಗಳು ನಮಗೊಂದು ಸಹಕಾರ ಕೊಡಬೇಕು ಅಂತ ನಮ್ಮ ಕಣ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ ಸ್ವಾಮಿ. ಇಷ್ಟೇ, ನಮಸ್ಕಾರ.
ಏನು ಮಾಡಿದ್ದಾರೆ, ಇಷ್ಟು ದಿನ ಸುಮ್ಮನಿದ್ರು ಯಾರು ಅಂತ ನಮಗೆ ಸ್ಟೇಷನ್ನರು ಅವ್ರನ್ನ ಕರ್ದು ತೋರಿಸ್ಲಿಲ್ಲ. ಇವ್ರೇನು ನಿಮ್ಮ ಹೊಲ ಮಾಡ್ಕೊಂಡ್ರಾರು ಅಂತ ಮಕ ನೋಡೋಕ್ಕೂ ಆಗಲಿಲ್ಲ ನಾವು. ಈಗೇನು ಮಾಡ್ಯಾವ್ರೆ, ನಮಗೆ ಅದನ್ನ ನಮಗೆ ಇಷ್ಟನೇ ಇಸ್ಪಲ್ಲಿ ನಾವು ಕ್ರಯ ಮಾಡ್ಕೊಂಡಿದ್ವಿ, ಅದ್ರ ಮೂಲಕ ನಮಗೆ ಖಾತೆ ಕೊ ಮಾಡ್ಕೊಡಿ ಅಂತೇಳಿ ಎ ಸಿಗೆ ಹಾಕೊಂಡಿದ್ದಾರೆ.
ಈಗ ಈ ಜಮೀನು ಬಿಟ್ಟರೆ ನಮಗೆ ಬೇರೆ ಕಡೆ ಜಮೀನಿಲ್ಲ. ನಮ್ಮ ನಾವು ಎಷ್ಟು ಜನ ಇದ್ದೀವಿ, ಒಂದು ನಮ್ಮ ಅಪ್ಪರು ನಾಲ್ಕು ಜನ, ನಾವು ಎಲ್ಲನ ಒಂದು ಇಬ್ಬಿಬ್ರು ಮೂವರು, ಒಂದು ಹನ್ನೆರಡು ಹದಿಮೂರು ಜನ ಹುಡುಗರಿದ್ದೀವಿ.
ಹೆಣ್ಮಕ್ಳು ಇದಾರ?
ನಮಗೇನು ಗೊತ್ತಿಲ್ಲ ಸರ್, ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲ ಸರ್.
ಅವರು ಕ್ರಯ ಮಾಡಿಸಿದ್ರಲ್ಲ, ಯಾವ ಡಾಕ್ಯುಮೆಂಟ್ ಮೇಲೆ ಮಾಡಿರೋರು?
ಅವ್ರು ಏನೂ ಮಾಡಿಲ್ಲ. ಒಂದು ಅವ್ ನಮ್ಗೆ ಹೆಂಗಪ್ಪ ಅವ್ರು ಏನೂ ಮಾಡಿಲ್ಲ ಅನ್ನೋದಕ್ಕೆ ನಮ್ಗೆ ಅದು ಡಾಕ್ಯುಮೆಂಟ್ಸ್ ಬಗ್ಗೆ ಈ ವಿಚಾರ ಗೊತ್ತಿರಲಿಲ್ಲ. ನಾವು ಒಂದಿನ ಡಿ ಎಸ್ ಪಿ ಆಫೀಸ್ ಹತ್ರನ ತಿಳ್ಕೊಳಕ್ಕೆ ಅಂತ ಹೋದ್ವಿ ಸಿರಾಕಿ. ಅವ್ರು ಏನು ಮಾಡಿದ್ರು, ಯಾರನ್ನೂ ಒಬ್ಬರನ್ನು ಸರ್ವೇರ್ನ ಕರ್ಸಿರ ಅಲ್ಲಿ, ಗೌರ್ಮೆಂಟ್ ಸರ್ವೇರ್ನ. ನೀವು ಇದನ್ನ ಸರ್ವೆ ಮಾಡ್ದಲೆ, ಸರ್ವೆ ಕೆಚ್ತಾ ಅಂದಲೆ ನೀವು ಇದನ್ನ ಹೆಂಗೆ ಖಾತೆ ಮಾಡಿದ್ರಿ ಅಂತ ಸರ್ವೇರ್ನ ಕೇಳಿರಲ್ಲಿ, ಹೆಂಗೆ ಕ್ರಯ ಮಾಡಿರಿ ಅಂತ.
ಖಾತೆ ಮಾಡ ಕ್ರಯ ಮಾಡಿರಿ.
ಅವಾಗ ಅವ್ರು ಏನು ಹೇಳಿದ್ರು, ಇದು ಒಟ್ಟು ಸರ್ವೆ ನಂಬರ್ ಒಬ್ಬರಿಗೆ ಆಗಿರೋದ್ರಿಂದ ಸರ್ವೆ ಕೆಚ್ ಕೇಳಲ್ಲ ಸಹ, ಇದರಲ್ಲಿ ಪೀಸ್ ಇದ್ದಿದ್ರೆ ಸರ್ವೆ ಕೆಚ್ ಕೇಳೋದು, ಹಂಗಾಗ್ಬಿಟ್ಟು ಇದನ್ನ ಕ್ರಯ ಮಾಡವ್ರಿ, ಮಾಡೋಕ್ಕೆ ಫೋರ್ಜರಿ ಮೇಲೆ ಮಾಡವ್ರಿ ಅಂತ ಅವ್ರು ಹೇಳ್ದಂಗಾತು. ಅದಕ್ಕೆ ಒಂದು ಅವ್ರಿನ್ನೇನು ಡಾಕ್ಯುಮೆಂಟ್ಸ್ ಕೊಡ್ತಿಲ್ಲ ಸರ್. ಒಂದು I D card ಇದಕ್ಕೆ ಟ್ರ್ಯಾಲಿ ಆಗೋಂಥದ್ದು. ನಮ್ಮ ತಾತ ಸತ್ತಿರೋದು ನೋಡಿದ್ರೆ ಎಷ್ಟು ವರ್ಷದ ಹಿಂದೆ ಅಂದರೆ ಇದಕ್ಕೆ ಇದಕ್ಕೂ ಅದಕ್ಕೂ ಟ್ರ್ಯಾಲಿ ಮಾಡಿ ಒಂದು ನೂರೈವತ್ತು ವರ್ಷದ ಹಿಂದೆ. ನಾವ್ಯಾರು ನೋಡಿಲ್ಲ, ನಮ್ಮ ಅಪ್ಪ ನೋಡಿಲ್ಲ, ನಮ್ಮ ಅಪ್ಪರೇ ನೋಡಿಲ್ಲ, ನಮ್ಮ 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 ಅಪ್ಪರ ಅಪ್ಪರ ಅಪ್ಪ.
ಇದು ನಿಮ್ದು ಪಿತ್ರಾರ್ಜಿತ ಆಸ್ತಿ.
ಪಿತ್ರಾಜಿತ
ನಿಮ್ಮ ತಾತ ನೂರು ವರ್ಷ ಸತ್ತು ಆಗೈತೆ, ಮತ್ತೆ ಈಗ ನಮ್ ನಿಮ್ಮ ಜಮೀನು ಬೇರೆ ಡಾಕ್ಯುಮೆಂಟ್ ಅಲ್ಲಿ ಓಡ್ತಾ ಐತೆ.
ತಲೆ ಇಲ್ಲಿಗೆ ನಮಗೆ ನಾಲ್ಕು ತಲೆ.
ನಾಲ್ಕು ತಲೆ. ಹ್ಮ್ ನಿಮ್ಗೆ ಯಾವುದೇ ತರ ಮಾಹಿತಿ ಕೊಡ್ದಂಗೆ ಅಕ್ರಮವಾಗಿ ಅವ್ರ ಹೆಸರು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಜಮೀನು.
ಮಾಡಿಸ್ಕೊಂಡಿದ್ದಾರೆ. ನಮ್ಗೇನು ಅವಾಗ ನೋಟ್ ಬ್ಯಾನ್ ಆತಲ್ಲ, ಆ ಟೈಮ್ನಲ್ಲಿ ಇದನ್ನ ಮಾಡಿರೋದು.
ಈಗ ರಿಜಿಸ್ಟ್ರಲ್ಲಿ ಇದಾರಲ್ಲ ವ್ಯಕ್ತಿ, ಅವರು ನಿಮ್ಮ ಫ್ಯಾಮಿಲಿಯರಲ್ಲ.
ನಮ್ಗೆ ಅವ್ರು ಗೊತ್ತೇ ಇಲ್ಲ ಸರ್, ಇವತ್ತು ನೋಡಿಲ್ಲ ನಾವು ಅವ್ರನ್ನ.
ಹ್ಮ್.
ಅವ್ರು ಯಾರು, ಏನು ಅವ್ರು ಮಾಡಿಕೊಟ್ರಾರ ಯಾರು, ಮಾಡಿಸ್ಕೊಂಡ್ರಾರ ಯಾರು ಅಂತ ನಾವು ಇವ್- ಈ ಕಳ್ಳಂಬೆಳ್ಳ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇಷ್ಟು ದಿನ ಅಲ್ದಿದ್ದೀವಲ್ಲ, ಅವ್ರಾದ್ರೂ ಈಗಳಪ್ಪ ಹಿಂಗೆ ಹಿಂಗೆ ಮಾಡ್ಕೊಂಡ್ರೆ ಇವ್ರು ಮಾಡಿರೋರು ಅಂತಲೂ ನಮ್ಮ ಹತ್ರ ಬಳಸ್ಕೊಂಡು ನಮ್ಮ ಹತ್ರ ಸೈನ್ ಹಾಕ್ಸ್ಕೊಂಡಿರ್ಬೋದು. ಅವ್ರು ಯಾವ ರೀತಿ ಹಾಕ್ಸ್ಕೊಂಡ್ರೋ, ಏನ್ ಹಾಕಿರೋ, ಅವ್ರು ಕಾರ್ಕಾರದಾಗ ಹೋಗಿದ್ದೀವಿ ನಾವು ಬಿಟ್ರೆ ನಮ್ಮನ್ನಂತೂ ನಮ್ಮ ಎದುರಿಗೆ
ಇಲ್ಲಿ ಇಲ್ಲಿವರೆಗೂ ನಿಮ್ಗೆ ಯಾವುದೇ ತರ ನ್ಯಾಯ ಸಿಕ್ಕೇ ಇಲ್ಲ.
ಒಂದು- ಒಂದು ದಿನಕ್ಕೂ ಅವರು ನಾವು ಕಂಪ್ಲೇಂಟ್ ಕೊಟ್ಟಿದ್ದೇನಕ್ಕೆ ನಮ್ದೇನೋ ಒಂದು ವಸ್ತು ನಮ್ಗೆ ಅನ್ಯಾಯ ಆಗೈತೆ ಅಂತ ಇವತ್ತಿನ ಹೊರಗಾಗಿ ನಮಗೆ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ನಾವು ಅವ್ರ ಮಕನೂ ನೋಡೋಕ್ಕಾಗಿಲ್ಲ.
ಹ್ಮ್.
ನಮ್ಮ ಊರು ಬಂದು ಎತ್ತರಪೇಟೆ. ನಾವು ನಾವೆಲ್ಲ ಕಾಡುಗೊಲ್ಲರು ಸೇರಿದವರು. ಫುಲ್ಲು ಫ್ಯಾಮಿಲಿ ಒಂದು ಒಂದು ಏಳು ಏಳು ಫ್ಯಾಮಿಲಿ ಇದೆ. ಏಳು ಫ್ಯಾಮಿಲಿಯಿಂದ ಒಂದು ಅರವತ್ತು ಜನ ಇದ್ದೀವಿ ನಾವೆಲ್ಲ ಫ್ಯಾಮಿಲಿಯರು. ಮತ್ತು ಪದ್ಮಾವತಿ ಅಮ್ಮವರು ಒಂದು ಕ್ರಾ ಕೆ ಡಿ ಬಿಯಿಂದ ನೋಟಿಸ್ ಕೊಟ್ಟಿದ್ರು. ಅವರು ಇದು ರಿಜಿಸ್ಟರ್ ಮಾಡ್ಕೊಂಡು ಕೊಟ್ಟಿದ್ದಾರೆ ಅವ್ರಿಗೆ. ಬರೀ ಒಂದು ವೋಟ್ರ್ I D ಮೇಲೆ ಮಾತ್ರ ರಿಜಿಸ್ಟರ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಮತ್ತು ಸ್ಟೇಷನ್ ಹತ್ರ ಹೋದರು ಏನೂ ನ್ಯಾಯ ಸಿಗ್ತಾ ಇಲ್ಲ ನಮಗೆ. ಕೇಳಿದರೆ ಅವರು ಚಂದ್ರಶೇಖರ್ ಅಂತ ಹೇಳಿದರು, ಎಸ್ ಐ ಇದ್ರು ಅವರು. ಕೇಳೋದಕ್ಕೆ ಅಲ್ಲಿ ಹೋಗಿ ಅವರು ನಾವು ಎಫ್ ಐ ಆರ್ ಮಾಡಿದ್ದೀವಿ, ಹೋಗಿ ಕೋರ್ಟಲ್ಲಿ ನೀವು ಕೇಳ್ಕೊ, ಕೋರ್ಟಿಗೆ ಬರ್ತಾರಲ್ಲ ಅಲ್ಲಿ ಕರ್ಕೊಂಬಂದಾಗ ಅವರು ಹೇಳ್ತಾರೆ ಏನಂತ ಹೇಳಿ, ಯಾರು ಅಂತಲೇ ನಮಗೆ ಗೊತ್ತಾಗ್ತಾ ಇಲ್ಲ. ಫುಲ್ಲೆಲ್ಲ ನಾವು ಕಾಡುಗೊಲ್ಲರು ಜಮೀನು ಮಾತ್ರ ನಾವು ಮಾಡ್ಕೊಂಡಿರ್ಬೇಕು ಹೊರತು ಬೇರೆ ಏನು ನಮಗೆ ಇದು ಉದ್ದೇಶ ಏನೋ ಗೊತ್ತಾಗಿ ಗೊತ್ತಾಗ್ತಾ ಇಲ್ಲ ನಮಗೆ. ಮತ್ತು ನಮ್ಮ ಅಧಿಕಾರಿಗಳು ಅಷ್ಟೇ ಏನು ಅಂತಲೇ ಇದಕ್ಕೆ ತಲೆಗೆ ಆಗ್ತಾ ಹೋಗ್ತಾ ಇಲ್ಲ. ನಮ್ಮ ಪರಮೇಶ್ವರ್ ಆಗಿರಲಿ, ಇವರು ಈಗ ಅವರು ಸೂ ಸೂಕ್ತ ನ್ಯಾಯ ದೊರಕಿಸ್ಕೊಡ್ಬೇಕು, ಲೋಕಾಯುಕ್ತರಿಗೆ ಕೊಟ್ಬಿಟ್ಟು ಸೂಕ್ತ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ. ನಮ್ಮ ಶ್ರೀ ಸನ್ಮಾನ್ಯ ದೆಹಲಿ ವಿಶೇಷ ಪ್ರತಿನಿಧಿಯಾದಂಥ ಟಿ ಬಿ ಜಯಚಂದ್ರ ಅವರು ಇದು ಕಾಡುಗೊಲ್ಲರ ಬಗ್ಗೆ ಏನು ಇದು ಗಮನ ತಗೊತಾ ಇಲ್ಲ. ಮತ್ತು ಕಾಡುಗೊಲ್ಲರದು ಮೂರು ಟೈಮು ಶಿರಾ ತಾಲೂಕಲ್ಲಿ ಆಗಿದೆ. ಏಕಾಗ ಏನಾಗ್ತಾ ಇದೆ, ಏನಾಗ ಏನು ಬಿಡ್ತಾ ಇದೆ ಅಂತ ಏನು ಕಾಡುಗೊಲ್ಲರ ಬಗ್ಗೆನೇ ಏನು ಗಮನ ಹರಿಸ್ತಾ ಇಲ್ಲ. ಅಂದರೆ ಕಾಡುಗೊಲ್ಲರು ಏನು ಮಾಡಬೇಕು? ಮತ್ತು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಕಾಡುಗೊಲ್ಲರು ಬೇಕು, ಬೇರೆ ಟೈಮಲ್ಲಿ ಏನು ಕಾಡುಗೊಲ್ಲರು ಬೇಡವಾ?
ಬೇ- ಬೇಗ ಜಮೀನು ಈ ಥರ ಆಗ್ತಾ ಇದೆಯಲ್ಲ, ಜಮೀನು ಮಾಡ್ಕೊಂಡೇ ನಾವು ಇರ್ಬೇಕು ಹೊರತು ಬೇರೆ ಇಲ್ಲ. ಜಮೀನಿಲ್ಲ ಅಂದ್ರೆ ನಾವೆಲ್ಲ ವನವಾಸ ಹೋಗ್ಬೇಕಾಗುತ್ತೆ ಊರೂರ್ ಮೇಲೆ. ಆ ಥರ ಪರಿಸ್ಥಿತಿ ಆಗಿದೆ ನಮಗೆ. ಇಲ್ಲ.
ತಾಲೂಕು ಕಳ್ಳಂಬೆಳ್ಳ ಹೋಬಳಿ ಸಿ ಬಿ ಪಂಚಾಯತ್ಗೆ ಎತ್ತಪ್ಪನಟ್ಟಿ ನಮ್ದೊಂದು ಎಂಟು ಎಕರೆ ಹದಿಮೂರು ಕುಂಟೆ ಜಮೀನು ಅಕ್ರಮವಾಗಿ ಯಾರೋ ಒಬ್ಬ ದೀನ ಕೌಸರ್ ಅನ್ನೋರು ನಮ್ಮ ಜಮೀನನ್ನು ಕ್ರಯ ಮಾಡಿಸ್ಕೊಂಡಿದ್ರು. ನಾವೇನು ಮಾಡಿವು, ನಮ್ಮ ಕಳ್ಳಂಬೆಳ್ಳ ಇದಕ್ಕೆ ಬಂದು ಕಂಪ್ಲೇಂಟ್ ಕೊಟ್ಟು ಅದು ಎಫ್ ಐ ಆರ್ ಆಗಿ ಚಾರ್ಜ್ ಶೀಟ್ ಹಾಕಿ ನೆಕ್ಸ್ಟು ಸಿವಿಲ್ ಕೋರ್ಟ್ಗೆ ನಾವು ಹೋಗಿ ಇದನ್ನು ಮಾಡ್ಕೊಂಡ್ವು. ಅವಾಗ ಸಿವಿಲ್ ಕೋರ್ಟ್ಗೆ ಅವರು ಬರಲಿಲ್ಲ. ಯಾಕೆ ಬರಲಿಲ್ಲ ಅಂತಂತಂದರೆ, ನಾವು ಮಾಡಿರೋದೇ ಇದು ಅಕ್ರಮ, ನಾವು ಅಲ್ಲಿ ಹೋದರೆ ಕೋರ್ಟ್ನಲ್ಲಿ ನಮಗೆ ಶಿಕ್ಷೆ ಆಗುತ್ತೆ, ನಾವು ಅಲ್ಲಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲೇನೋ ಸ್ಟೇಷನ್ನಲ್ಲಿ ಅವ್ರು ಆದಂಥ ಒಂದು ರೀತಿ ತೋರಿಸ್ಕೊಂಡು ಏನೋ ಒಂದು ಇದು ಮಾಡಿಬಿಟ್ಟು ಇಲ್ಲಿ ಯಾಮರ್ಸ್ಕೊಂಡ್ರು. ಈಗ ನೆಕ್ಸ್ಟ್ ಏನು ಮಾಡಿದ್ರೆ ಅಂದರೆ ಎ ಸಿಗೆ ಹೋಗಿದ್ದಾರೆ. ಈಗ ಈಗಾಗಲೇ ಎಂಟು ಹತ್ತು ವರ್ಷದಿಂದ ಇದೆಲ್ಲ ಮಾಡಾದ್ಮೇಲೆ ನಮ್ಗೆ ಕೈ ಬಿಟ್ಟಿದ್ದರು. ಈಗ ನೆಕ್ಸ್ಟ್ ಹೋಗ್ಬಿಟ್ಟು ಎ ಸಿ ಅವ್ರಿಗೆ ನಮಗೆ ಖಾತೆ ಮಾಡಿಕೊಡಿ ಅಂತ ಹಾಕಿದ್ದಾರೆ. ಅದಕ್ಕೆ ಎ ಸಿ ಅವ್ರು ಏನು ಮಾಡಬೇಕು ಅಂತಂದರೆ, ಇದನ್ನ ಪರಿಶೀಲನೆ ಮಾಡಿ ಇದು ಯಾವ ರೀತಿ ಇತ್ತು, ಹೆಂಗಾಗಿತ್ತು, ಅವ್ರಿಗೆ ಡಾಕ್ಯುಮೆಂಟ್ಸ್ ರೈಟ್ಸ, ಇವ್ರಿಗೆ ಡಾಕ್ಯುಮೆಂಟ್ಸ್ ರೈಟ್ಸ, ಸಿವಿಲ್ ಕೋರ್ಟ್ನಲ್ಲಿ ಯಾಕೆ ಹೋಗಲಿಲ್ಲ ಇವರು ಅನ್ನೋದ ಪರಿಶೀಲನೆ ಮಾಡಿ ನಮ್ಗೆ ಅದನ್ನ ದಾ ಅದನ್ನು ನಮಗೆ ಅದೇನೈತೆ ಮೂಲ ಅನ್ನೋದು ನಮಗೆ ಪರಿಶೀಲನೆ ಮಾಡಿ ತಿರುಗಿ ಮುಂದೇನು ಅವರು ಮಾಡಬಾರ್ದು. ಯಾಕೆಂದ್ರೆ ಇವರು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಲೇ ಇದ್ರೆ ನಮ್ಗೆ ಹೋಗೋಕೆ ಶಕ್ತಿ ಇಲ್ಲ. ಅವ್ರಿಗೆ ಏನು ಮಾಡಿರು, ಸ್ಟೇಷನ್ನಲ್ಲಿ ಬಿಟ್ಟರು, ನ್ಯಾಯಾಲಯಕ್ಕೆ ಬರೋದು ಬಿಟ್ಟರು, ಇವತ್ತು ಎಲ್ಲ ಹೋಗ್ಬಿಟ್ಟು ಅವ್ರಿಗೆ ಆದಂಥ ರೀತಿ ಏನೋ ಅವ್ರದ್ದೊಂದು ಮೂಡಿರುತ್ತೆ, ಅದ್ರ ಭಾಗ ಪ್ರಕಾರ ಹೋಗ್ತಾರೆ. ನಾವು ಆ ಶಕ್ತಿ ನಮಗಿಲ್ಲ. ಅದಕ್ಕೆ ಎ ಸಿ ಅವ್ರು ಆದಷ್ಟು ಇದನ್ನ ಬೇಗ ಅದನ್ನ ಪರಿಶೀಲನೆ ಮಾಡಿ ಅದನ್ನ ಮುಂದಕ್ಕೆ ಇನ್ನು ಹೋಗ್ದಂಗೆ ಅದನ್ನ ಸ್ಟಾಪ್ ಮಾಡಬೇಕು. ರಿಜಿಸ್ಟರ್ ಕ್ಯಾನ್ಸಲ್ ಮಾಡಿ ನಮಗೆ ಒಳ್ಳೆ ಇದನ್ನ ಮಾಡಿಕೊಡ್ಬೇಕು, ಅದನ್ನು ಜಮೀನು ಉಳಿಸ್ಕೊಡ್ಬೇಕು.
ನ್ಯಾಯ ಕೊಡಬೇಕು.